ಹಿಂದೂ ಮಠ ಮಂದಿರಗಳೆಲ್ಲ ಅವ್ರು ಕಬಳಿಸ್ತವ್ರೆ. ಅದು ಹೆಂಗಿದೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ಸಮೇತನೂ ಅದನ್ನ ಕ್ಯಾನ್ಸಲ್ ಮಾಡಕ್ ಆಗಲ್ಲ. ರಕ್ತ ಕೊಟ್ಟೆವು, ಆದ್ರೆ ಭೂಮಿ ಕೊಡಲ್ಲ. ಸಣ್ಣಕ್ ಒಳಗ್ ಬಿಟ್ಕೊಂಡ್ವಿ, ಮನೆನ ನುಂಗಿ ಬಿಟ್ರು. ಇನ್ನೇನಾದ್ರೂ ನಾವು ಮೂರ್ ಒಳಗ್ ಬಿಟ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರೆ ಅವ್ರು ಹತ್ತತ್ತು ಹಾಕ್ತಾರೆ, ನೀವು ಒಂದೊಂದು ಹಾಕ್ತೀರ ಅಷ್ಟೇ. ಇಲ್ಲ ಅಂದ್ರೆ ಯಾರು ಬದುಕಲ್ಲ. ಆ ರೈತನಿಗೆ ಬೆಲೆ ಬರಬೇಕು ಅನ್ನೋ ಮನೋಭಾವನೆ ಇತ್ತಂದ್ರೆ ಇವತ್ತಿಂದ ನಾವೆಲ್ಲರೂ ರೈತರ ಮಕ್ಕಳಾಗಿ ಸೇವೆ ಮಾಡೋ ಮನೋಭಾವನೆಯನ್ನು ಕಲಿಬೇಕಾಗಿದೆ. ಇದು ನಿಮ್ ಗಮನದಲ್ಲಿರ್ಲಿ. ನಮಗೆ ಬಹಳ ನೋವು ಆಗ್ತಿರೋದು ಏನಂತಂದ್ರೆ ನಮ್ಮ ಮಠ ಮಂದಿರಗಳು, ನಮ್ಮ ದೇವಾಲಯಗಳು. ನಿನ್ನೆ ಪರಮ ಪೂಜ್ಯರೆಲ್ಲ ನಾವೆಲ್ಲ ಹೋಗಿದ್ವಿ ಒಂದು ಹೋರಾಟಕ್ಕೆ. ನಿಮಗೆ ನೆನಪಿರ್ಲಿ, ಅದನ್ನ ಹೆಸರು ಹೇಳಕ್ಕೆ ನಂಗೆ ನಾಚಿಕೆ ಬರ್ತದೆ. ವಕ್ಫ್ ಅಂತದು, ವಕ್ಫ ವಕ್ಫ್ ವಕಫ್ ಏನದು ಧರ್ಮ, ಅದು ನನ್ಗೆ ಗೊತ್ತೇ ಇಲ್ಲ, ಅದು ಕರ್ಮ. ನಮ್ಮ ದೇಶದ ಮೇಲೆ ಎಂತ ಅನಾಹುತ ಆಗಿದೆ ಅಂತಂದ್ರೆ ಹಿಂದೂ ಮಠ ಮಂದಿರಗಳೆಲ್ಲ ಅವ್ರು ಕಬಳಿಸ್ತವ್ರೆ. ಅದು ಹೆಂಗಿದೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ಸಮೇತನೂ ಅದನ್ನ ಕ್ಯಾನ್ಸಲ್ ಮಾಡಕ್ ಆಗಲ್ಲ ಅಂತ ಹಣೆ ಬರ ನಮ್ಮಲ್ಲಿ ಬಂದಿದೆ. ನಾವಿವತ್ತು ನಮಗೇನ್ ಅನಿಸ್ತಿದೆ ಅಂತಂದ್ರೆ ಸಣ್ಣಕ್ ಒಳಗ್ ಬಿಟ್ಕೊಂಡ್ವಿ, ಮನೆನ ನುಂಗಿ ಬಿಟ್ರು ಅವರು. ಸಣ್ಣಕ್ ಒಳಗ್ ಬಿಟ್ಕೊಂಡ್ವಿ, ಮನೆನ ನುಂಗಿ ಬಿಟ್ರು. ಇನ್ನೇನಾದ್ರೂ ನಾವು ಮೂರ್ ಒಳಗ್ ಬಿಟ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರೆ ಅವ್ರು ಹತ್ತತ್ತು ಹಾಕ್ತಾರೆ, ನೀವು ಒಂದೊಂದು ಹಾಕ್ತೀರ ಅಷ್ಟೇ. ಅದು ಆಗಬಾರದು, ಭೂ ಕಬ ಕಬಳಿಕೆ ಆಗಬಾರದು ಅಂತ ನಂಗಿತ್ತು ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಿ, ಹಿಂದೂ ರಾಷ್ಟ್ರದ ಬಗ್ಗೆ ಗಮನ ಕೊಡಿ. ಇದನ್ನು ಕೊಡಲಿಲ್ಲ ಅಂತಂದ್ರೆ ಬೇರೆಯವರು ಬಂದು ನಮ್ಮನೆ ಒಳಗೆ ನಮ್ಮ ಪಾತ್ರೆ ಒಳಗೆ ಅಡಿಗೆ ಮಾಡ್ಕೊಂಡು ಚೆನ್ನಾಗಿ ಊಟ ಮಾಡ್ತಾರೆ, ಅವ್ರು ನೋಡ್ಕೊಂಡು ನಾವು ಹಿಂಗೆ ನೋಡ್ಬೇಕಾಗ್ತದೆ. ಇದು ಗಮನವಿರ್ಲಿ ಅಂತಕ್ಕಂಥ ಮಾತುಗಳನ್ನ ನಿನ್ನೆ ಪರಮ ಪೂಜ್ಯರು ಒಂದು ಅಪ್ಪಣೆ ಮಾಡಿದಾರೆ ಮೃತ್ಯುಂಜಯ ದೇಶಿಕೇಂದ್ರ ಸ್ವಾಮೀಜಿಯವರು. ಏನಂತಂದು ಗೊತ್ತಾ? ರಕ್ತ ಕೊಟ್ಟೆವು, ಆದ್ರೆ ಭೂಮಿ ಕೊಡಲ್ಲ, ರೈತರ ಜೊತೆಗೆ ಯಾವಾಗಲೂ ಇದ್ದೇ ಇರ್ತೀವಿ ಅಂತಕ್ಕಂಥ ಮಾತುಗಳನ್ನು ಕೊಟ್ಟಿದ್ದಾರೆ.